ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ.
ಎಲ್ಲ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳಿಗೆ ಸಂಬಂಧಿಸಿವೆ. ರೈತರ ಬೆವರಿಗೆ ತಕ್ಕಂತೆ ಬೆಲೆ ಕೊಡಲು ಅವರು ಹಿಂದೇಟನ್ನ ಹಾಕ್ತಿದ್ದಾರೆ ಅಂತ ಶ್ರೇಷ್ಠ ಕೃಷಿಕ ಪಂಡಿತ ಪ್ರಶಸ್ತಿ ವಿಜೇತ ಪ್ರಗತಿಪರ ರೈತ ನಂದಬಸಪ್ಪ ಚೌಧರಿ ಆರೋಪಿಸಿದರು. ಕೋಲಾರ ತಾಲೂಕಿನ ಬಳುತಿ ಗ್ರಾಮದಲ್ಲಿ ವಾಹಿನಿಯೊಂದಿಗೆ ಮಾತನಾಡಿದಂತಹ ಅವರು, ಎಷ್ಟೇ ಮನವರಿಕೆ ಮಾಡಿಕೊಟ್ರೂ ಸಕ್ಕರೆ ಕಾರ್ಖಾನೆಯವರು ಯೋಗ್ಯ ದರ ಕೊಡ್ತಾ ಇಲ್ಲ. ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳಿಗೆ ಸಂಬಂಧಿಸಿವೆ. ಅವರುಗಳ ಪಕ್ಷ ಬೇರೆ ಬೇರೆಯಾದರೂ ಅಂತರಂಗದಲ್ಲಿ ಅವರೆಲ್ಲರೂ ಒಂದೇ. ರೈತರ ಬೆವರಿಗೆ ತಕ್ಕಂತೆ ಬೆಲೆ ಕೊಡಲು ಅವರು ಹಿಂದೇಟನ್ನ ಹಾಕ್ತಿದ್ದಾರೆ. ಈ ಬಾರಿ ಅತಿವೃಷ್ಟಿಯಿಂದಾಗಿ ಎಲ್ಲಾ ಬೆಳೆಗಳು ಹಾಳಾಗಿ ಹೋಗಿವೆ. ಸದ್ಯ ರೈತರಿಗೆ ಇರುವಂತದ್ದು ಕಬ್ಬು ಬೆಳೆಯೊಂದೇ. ಈ ಬೆಳೆಯಲ್ಲಿ ಸ್ವಲ್ಪ ದುಡ್ಡು ಕಾಣಬೇಕು ಅನ್ನೋದು ರೈತರ ಮನೋಭಾವನೆಯಾಗಿದೆ. ಕಾರ್ಖಾನೆಗೆ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಬ್ಬು ಇದ್ರೂ ಕಾರ್ಖಾನೆಯವರು ಸಾರಿಗೆ ಹಾಗೂ ಕಟಾವು ಬಿಲ್ ಅಂತ ಒಂಬೈನೂರು ರೂಪಾಯಿ ಹಾಕಿ ರೈತರಿಗೆ ಮೋಸ ಮಾಡ್ತಿದ್ದಾರೆ. ಸಕ್ಕರೆ ಸಚಿವ shivanand patil ಅವರು ಹೋದ ಬಾರಿ ಕಬ್ಬು ಬೆಳೆಗಾರರ ಬಗ್ಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಕೆಲಸವನ್ನ ಮಾಡಿದ್ರು. ಅಥಣಿ ಶಾಸಕ ಲಕ್ಷ್ಮಣ ಸವದಿ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಸಕ್ಕರೆ ಸಚಿವರಿಗೆ ಮೊದಲನೆಯ ಹಾಗೂ ಎರಡನೇ ವರ್ಷದಲ್ಲಿ ಇದ್ದಷ್ಟು ಕಾಳಜಿ ಸದ್ಯ ಇಲ್ಲ. ಕಬ್ಬನ್ನ ಕಾರ್ಖಾನೆಗೆ ಕಳಿಸಿದ ಹದಿನಾಲ್ಕು ದಿನಗಳ ಒಳಗೆ ರೈತರಿಗೆ ಬಿಲ್ ಹಾಕಬೇಕು ಅಂತ ಸರ್ಕಾರದ ಆದೇಶ ಇದೆ. ಆದ್ರೆ ಕೆಲವೊಂದು ಸಕ್ಕರೆ ಕಾರ್ಖಾನೆಗಳು ಇವತ್ತಿನವರೆಗೂ ಕಬ್ಬಿನ ಬಿಲ್ ಕೊಟ್ಟಿಲ್ಲ. ಬಿಲ್ ಬಗ್ಗೆ ಸಚಿವರು ಮಾತನಾಡೋದಿಲ್ಲ. ರೈತರೆಲ್ಲರೂ ಸಂಘಟಿತರಾಗಿ ರೈತ ಸಂಘ ಹಮ್ಮಿಕೊಂಡಿದ್ದ ಹೋರಾಟದಲ್ಲಿ ಭಾಗವಹಿಸಿ ಬೆಂಬಲವನ್ನ ನೀಡಿದ್ದಾರೆ. ಒಂದು ಒಳ್ಳೆಯ ಬೆಲೆ ಸಿಗುತ್ತೆ, ನ್ಯಾಯ ನೇಗಿಲ ಕಾರ್ಖಾನೆಯವರು ತೂಕದಲ್ಲಿ ಮೋಸ ಮಾಡ್ತಿದ್ದಾರೆ. ಸುತ್ತಮುತ್ತಲಿನ ಕಾರ್ಖಾನೆಯವರು ಈ ಬಾರಿ ಎಷ್ಟು ಬಿಲ್ ಕೊಡ್ತಿದ್ದಾರೋ ನಾವು ಕೂಡ ಅಷ್ಟೇ ಬಿಲ್ ಕೊಡ್ತೀವಿ ಅಂತ ಮಾಜಿ ಸಚಿವ ಎಸ್ ಆರ್ ಪಾಟೀಲ್ ಅವರು ಹೇಳಿದ್ದಾರೆ. ಎಸ್ ಆರ್ ಪಾಟೀಲ್ ಅವರು ಒಂದೂರು ರೂಪಾಯಿ ಕಡಿಮೆ ಕೊಟ್ಟರು ಕೂಡ ತೂಕದಲ್ಲಿ ಮೋಸ ಇಲ್ಲ. ಯೋಗ್ಯ ದರಕ್ಕಾಗಿ ರೈತ ಸಂಘದವರು ಹೋರಾಟ ಹಮ್ಮಿಕೊಂಡಿದ್ದಾರೆ. ನವೆಂಬರ್ ಒಂದನೇ ತಾರೀಕಿನಂದು ತನ್ನ ರೈತರು ಕಬ್ಬು ಕಟಾವು ಮಾಡಬೇಡಿ, ರೈತ ಸಂಘಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿ ಅಂತ ಈ ಮೂಲಕ ಮನವಿಯನ್ನ ಮಾಡಿಕೊಂಡ್ರು.
ಕಬ್ಬು ಬೆಳೆಗಾರರ ಹಿತದೃಷ್ಟಿಯಿಂದ ಫ್ಯಾಕ್ಟ್ರಿಯವರು ಸಾಕಷ್ಟು ಅವರಿಗೆ ಮನವರಿಕೆ ಮಾಡಿಕೊಟ್ರು ಸಹಿತ ರೈತರಿಗೆ ಯೋಗ್ಯವಾದ ದರವನ್ನು ಕೊಡಲಿಕ್ಕೆ ಎಲ್ಲ ಫ್ಯಾಕ್ಟ್ರಿ ರಾಜಕಾರಣಿಗಳಿದಾವೆ. ಅದು ಯಾವುದೇ ಪಾರ್ಟಿಯವರಿರಲಿ, ರಾಜಕಾರಣಿಗಳು ಬಿಟ್ಟು ಬೇರೆ ಒಬ್ಬ ಶ್ರೀಮಂತ ಆಗಲಿ ಒಬ್ಬ ರೈತಗಾಗಲಿ ಫ್ಯಾಕ್ಟ್ರಿ ಕಟ್ಟೋಕ್ಕಾಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವಿರ್ತೇವೆ. ಅವ್ರು ನಮ್ಮನ್ನೆಲ್ಲರನ್ನೂ ಒಂಥರ ಮುಟ್ಟುಗೋಲು ಹಾಕೊಂಡು ಆಟ ಆಡಿಸುವಂಥ ಕೆಲಸ ಎಲ್ಲರೂ ಒಕ್ಕಟ್ಟಾಗಿ, ಹೊರಗಡೆ ಬೇರೆ ಪಾರ್ಟಿ ಪಕ್ಷ ಇದ್ರ ಸಹಿತ ಒಳಗಡೆ ಅವರ ಅಂತರಂಗದಲ್ಲಿ ಅವರೆಲ್ಲರೂ ಒಂದೇ ಇದ್ಕೊಂಡು ನಮಗೆ ನಿಜವಾದ ರೈತನ ಬೆವರಿಗೆ ತಕ್ಕಂತೆ ಬೆಲೆಯನ್ನು ಕೊಡಲಿಕ್ಕೆ ಅವರು ಹಿಂದೇಟು ಹಾಕ್ತಾಯಿದ್ದಾರೆ. ಯಾಕಪ್ಪ ಅಂದ್ರೆ ಇವತ್ತು ಕಬ್ಬು ಬೆಳೆಸ್ಬೇಕಾದ್ರೆ ಸುಮಾರು ಹದಿನಾರು ತಿಂಗಳುಗಳು ಬೇಕು ನಮಗೆ. ಹದಿನಾರು ತಿಂಗಳ ಬೇಕಾತಂದ್ರೆ ಅದ್ರ ಹಿಂದಿನ ಸಲ ನಾವು ಭೂಮಿ ಉಳುಮೆ ಮಾಡಿ ಅದಕ್ಕೆ ಸಾಕಷ್ಟು ತಿಪ್ಪೆ ಗೊಬ್ಬರಗಳನ್ನು ಕೊಂಡು ಹಾಕಿ, ಸರ್ಕಾರಿ ಗೊಬ್ಬರಗಳನ್ನು ಹಾಕಿ, ಬೆಳೆದು ಆಮೇಲೆ ಅವ್ರು ಫ್ಯಾಕ್ಟ್ರಿ ಕಳಿಸ್ಬೇಕಾದ್ರೆ ಸಹಿತ ಒಂದು ಸ್ವಲ್ಪ ಕಬ್ಬು ಬಿದ್ದಿತ್ತು ಅಂದ್ರೆ ಫ್ಯಾಕ್ಟ್ರಿ ಲಾಭ ಆಗಲಿ, ನಮಗೊಂದು ಸ್ವಲ್ಪ ಲಾಭ ಆಗಲಿ ಅಂಥೇಳಿ ನಾವು ಹದಿನಾಲ್ಕು ಹದಿನಾರು ತಿಂಗಳು ಅಡಸಾಲಿ ಕಬ್ಬು ಬೆಳೆದು ಕಳಿಸಿದೇವಂದ್ರೆ ಕಡಿಯೋರು ಒಟ್ಟ ಕಡಿಯೋದಿಲ್ಲ. ಕಬ್ಬು ಬಿದ್ದೈತಿ ನಾವು ಕಡಿಯೋದಿಲ್ಲ. ಫ್ಯಾಕ್ಟ್ರಿಗಳ ನಾಯನಗಲಿ ಫ್ಯಾಕ್ಟ್ರಿ ಚಾಲೂ ಐತಿ, ಪ್ಯಾರಿ ಫ್ಯಾಕ್ಟ್ರಿ. ಇವರು ಎಲ್ಲ ಫ್ಯಾಕ್ಟ್ರಿಯವರು ಗ್ಯಾಂಗ್ ಬಂದು ನಮ್ಮ ಊರಾಗ ಬಿದ್ದಾವೆ. ಈಗ ಇವ್ರ ಫ್ಯಾಕ್ಟ್ರಿ ಬಂದಿಟ್ಟ ಸಂಬಂಧ ಅವರು ಅಲ್ಲೆಲ್ಲ ಕಬ್ಬು ಕಳ್ಸಾಕತ್ಯಾರ. ಅವರು ತೂಕದಲ್ಲಿ ಅತಿ ಮೋಸ ಮಾಡುವಂಥ ಫ್ಯಾಕ್ಟ್ರಿ ಯಾವ್ದಾರ ಇದ್ರೆ ಅದು ನಾಯನಗಲಿ ಫ್ಯಾಕ್ಟ್ರಿ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ನಾವು ಸುಮಾರು ಹತ್ತು ವರ್ಷಗಳ ಹಿಂದೆ ಇಲ್ಲಿ ಕಬ್ಬನ್ನು ಕಾಟ ಮಾಡಿ ಕಳಿಸಿದ್ರೆ ಸಹಿತ ಅಲ್ಲಿಗೆ ಇಲ್ಲಿಗೆ ನೋಡಿದ್ರೆ ಒಂದು ಟ್ರಿಪ್ಪಿಗೆ ಎರಡೆರಡು ಟನ್, ಎರಡು ಟೇಲರ್ ಇದ್ವು ಅಂದರೆ ಎರಡು ಒಂದು ಅದಕ್ಕೊಂದು ಟನ್ ಅದಕ್ಕೊಂದು ಟನ್ ಕಬ್ಬನ್ನು ತೂಕದಲ್ಲಿ ಮೋಸ ಮಾಡಿದರು. ಅದು ಗೊತ್ತಿದ್ರೆ ಸಹಿತ ರೈತರು ಏನು ಕೇಳೋದಿಲ್ಲ, ನೀವು ತೂಕದಾಗ ಎಷ್ಟೋ ಹೊಡ್ರಿ ಏನೋ ಮಾಡಿರಿ, ನಮಗೆ ಒಟ್ಟು ಹೆಚ್ಚಿನ ರೇಟ್ ಕೊಡ್ರಿ ಅಂಥೇಳಿ ಒಂದು ದುಂಬಾಲು ಬಿದ್ದಿರ್ತಾರೆ. ಇವತ್ತು ನಾವು ಎಷ್ಟು ಲೇಟ್ ಮಾಡ್ತೀವಿ, ನಾವು ರೈತ ಸಂಘದಿಂದ ಹೋರಾಡಿ ರೇಟ್ ಕೊಡಿಸ್ಬೇಕಂತ ಅವ್ರ ಪ್ರಯತ್ನ ಒಳ್ಳೇದ ಇಲ್ಲತ್ತಲ್ಲ. ಅವ್ರು ಎಷ್ಟಲ್ಲಿ ಹಿಡಿತ ಮಾಡ್ಕೊತ ಕುಂದಿರ್ತಾರೆ ಅಷ್ಟು ಗ್ಯಾಂಗ್ಗಳು ಕೂತಿಲ್ಲಿ ಕಿರಿಕಿರಿ ಮಾಡಿ ನನ್ನ ನಾ ಮುಂದೆ ನೀ ಮುಂದೆ ಅಂತ ನಾವು ರೈತರಲ್ಲಿ ಒಬ್ರಿಗೊಬ್ರು ಒಕ್ಕಟ್ಟಾಗೋದಿಲ್ಲ. ಯಾಕಂದ್ರೆ ರೈತ ಎಂದು ಒಕ್ಕಟ್ಟಾಗಕ್ಕೆ ಇರಲ್ಲ. ಯಾಕೆ ಕಬ್ಬು ಮೊದಲು ಹೋತು ಅಂದ್ರೆ ಮತ್ತೆ ಕುಳೆ ಸರಿ ಹೊಡಿತೈತಿ, ನಮ್ಮ ಮುಂದಿನ ಬೆಳೆಗೆ ಅನುಕೂಲ ಆಕತಿ. ಈ ಸಲ ಅತಿವೃಷ್ಟಿ ಅನಾವೃಷ್ಟಿ ಎರಡು ನಮ್ಗೆ ಬಿಡಲಾರ್ದ ಅಂಥದ್ರಲ್ಲಿ ಈ ಸಲ ಅತಿವೃಷ್ಟಿಯಾಗಿ ಸಂಪೂರ್ಣ ಎಲ್ಲ ಬೆಳೆಗಳು ನೆಲ ಕಚ್ಚೋಗ್ಯಾವ. ಇವತ್ತು ಈರುಳ್ಳಿ ಇರ್ಬೋದು, ತೊಗರಿ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಹೆಸರು ಇರ್ಬೋದು, ಉದ್ದಿರ್ಬೋದು, ಎಲ್ಲ ಬೆಳೆಗಳೆಲ್ಲ ಹಾಳಾಗಿ ಹೋದ್ಮೇಲೆ ಈಗ ಇರೋದೇ ನಮ್ಮ ರೈತರಿಗೆ ಬರೋದು ಒಂದೇ ಕಬ್ಬು ಒಂದೇ. ಆ ಕಬ್ಬನ್ನಾದರೂ ದೌಡ್ ಕಳಿಸಿ ನಾಲ್ಕು ದುಡ್ಡು ನಾವು ನೋಡಬೇಕಪ್ಪ, ಒಂದು ಅಡಚಣೆಯನ್ನು ನೀಗಿಸ್ಬೇಕು ಅನ್ನುವಂಥ ಮನೋಭಾವ ಇಟ್ಕೊಂಡು ನಮ್ಮ ರೈತರು ಒದ್ದಾಡ್ತಿರ್ತಾರೆ. ಆದ್ರೆ ರೈತ ಸಂಘದವ್ರೇನೋ ಹೆಚ್ಚಿನ ಬೆಲೆ ಕೊಡಿಸ್ಬೇಕಂತ ಅವ್ರು ಒದ್ದಾಡ್ತಿರ್ತಾರೆ. ಆದ್ರೆ ಈ ವರ್ಷ ನಾನು ವರ್ಷ ನೋಡ್ತಿದ್ದೆ, ನಮ್ಗಿಂತ ಜಾಸ್ತಿ ಬೆಳಗಾವಿ ಜಿಲ್ಲೆಯಲ್ಲಿ ಫ್ಯಾಕ್ಟ್ರಿಗಳು ಅವ್ರು ಹೆಚ್ಚಿನ ರೇಟ್ ಕೊಡ್ತಿದ್ರು. ಮೂವತ್ತ್ನಾಲ್ಕು ನೂರ ಹತ್ತು ರೂಪಾಯಿ ಕೊಟ್ಟು ಮಹಾರಾಷ್ಟ್ರದವ್ರು ಈಗಾಗಲೇ ಚಾಲೂ ಮಾಡಿದರು. ಇವತ್ತು ಗುಜರಾತ್ನಲ್ಲಿ ನಾಲ್ಕು ಸಾವಿರದ ಒಂದು ನೂರು ಎಂಟುನೂರು ರೇಟ್ ಮಾಡಿ ಮೂವತ್ತೇಳ್ನೂರು ಹೋದ ವರ್ಷ ಬಿಲ್ ಕೊಟ್ಟರು ಅವ್ರು, ಮೂವತ್ತೇಳ್ನೂರು ಹೋದ ವರ್ಷ ಬಿಟ್ಟು ಬಿಲ್ ಕೊಟ್ಟರು. ಇವರು ನಮಗೆ ಫ್ಯಾಕ್ಟ್ರಿಯವ್ರು ಏನು ಮೋಸ ಮಾಡ್ತಾರಂದ್ರೆ, ನಮ್ಗೆ ಇಪ್ಪತ್ತು ಕಿಲೋಮೀಟ್ರ್ ಸರೌಂಡಿಂಗ್ ಒಂದೊಂದು ಫ್ಯಾಕ್ಟ್ರಿ ಇರಬೇಕಂತ ಸರ್ಕಾರದ ನಿಯಮ ಐತಿ. ಇಪ್ಪತ್ತು ಕಿಲೋಮೀಟ್ರ್ ಸರೌಂಡಿಂಗ್ ಕಬ್ಬು ತಂದ್ರಂದ್ರೆ ಅದಕ್ಕೆ ಎಂಟುನೂರಿಂದ ಒಂಬತ್ತು ಕಡಿಯೋದು ಮತ್ತು ಕಟಾವು ಬಿಲ್ಲ, ಸಾರಿಗೆ ಮತ್ತು ಕಟಾವು ಎರಡು ಕೂಡಿ ಒಂಬತ್ತು ರೂಪಾಯಿ ಬಿಲ್ ಹಾಕಿ ನಮ್ಮ ರೈತರಿಗೆ ಮೋಸ ಮಾಡ್ತಾರೆ. ಈಗ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಮೇಲೆ ಕಬ್ಬು ತಂದು ಅದನ್ನ ಇಪ್ಪತ್ತು ಕಿಲೋಮೀಟ್ರ್ ನಾವು ಹಾಕಿ ಅದನ್ನು ಒಂದು ದಂಧೆ ಇವ್ರು ಚಾಲು ಮಾಡ್ತಾರೆ. ಶಾಸಕರು ನಮ್ಮ ಕ್ಷೇತ್ರದವರೇ, ನಮ್ಮನ್ನು ಆಳುವಂಥವ್ರೆ. ಫಸ್ಟ್ ಸ ಸರ್ಕಾರದಲ್ಲಿ ತಮ್ಮ ಅಧಿಕಾರ ವಹಿಸ್ಕೊಂಡಾಗ ಬಹಳ ಮುತುವರ್ಜಿಯಿಂದ ಈ ಕಬ್ಬಿನ ರೈತರ ಬಗ್ಗೆ ಡಿಜಿಟಲ್ ಕಾಟ ಹಾಕೋದ್ರ ಬಗ್ಗೆ ಇರ್ಬೋದು, ಬಿಲ್ಲಿನಲ್ಲಿರ್ಬೋದು, ಪ್ರತಿಯೊಂದಕ್ಕೂ ಭಯಂಕರ ನಮಗೆ ಪ್ರೋತ್ಸಾಹ ಕೊಟ್ಟು ಕೆಲಸ ಮಾಡಿದರು. ನಮ್ಮ ಅಥಣಿ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಅವ್ರ ಸಹಿತ ಮೆಚ್ಕೊಂಡಿದ್ರು. ಏಕಂದ್ರೆ ಫ್ಯಾಕ್ಟ್ರಿ ಇದ್ದವ ಯಾವರ ಸಕ್ಕರೆ ಸಚಿವ ಆಗಿದ್ನಂದ್ರೆ ಅವ ಮಾಡೋದಿಲ್ಲ. ಆದ್ರೆ ಶಿವಾನಂದ ಪಾಟೀಲ್ರು ಅವು ಯಾವೂ ಇಲ್ಲ, ಇವ್ರು ಒಳ್ಳೆ ನಮಗೆ ರೇಟ್ ಕೊಡ್ತಾರ, ಒಳ್ಳೆ ಭರವಸೆ ಐತಿ ಇವ್ರ ಮೇಲೆ ಅಂತ ಹೇಳಿಕ್ಯಾರ. ಇವ್ರ ಮೇಲೆ ಸಾಕಷ್ಟು ಅದರ ಅನುಭವಗಳನ್ನು ಹೇಳ್ಕೊಂಡು ಬಂದ್ರು. ಫಸ್ಟ್ನೇ ವರ್ಷ ಇದ್ದಂಥ ಕಾಳಜಿ ಎರಡನೇ ವರ್ಷನೂ ಇಲ್ಲ, ಈಗ ಮೂರನೇ ವರ್ಷ ಇಲ್ಲ. ಶಿವಾನಂದ ಪಾಟೀಲ್ರು ಅದ್ರ ನೆನಪು, ಕಬ್ಬಿನ ನೆನಪೇ ಇಲ್ಲ. ಇವತ್ತಿನ ತನಕ ಕೆಲವೊಂದು ಫ್ಯಾಕ್ಟ್ರಿಯವ್ರು ಬಿಲ್ ಕೊಟ್ಟಿಲ್ಲ ರೈತರಿಗೆ, ಇವತ್ತಿನ ತನಕ ಕೊಟ್ಟಿಲ್ಲ. ಸಿದ್ದು ನ್ಯಾಮಗೌಡ ಫ್ಯಾಕ್ಟ್ರಿ ಇವತ್ತಿನ ತನಕ ಬಿಲ್ ಫೈನಲ್ ಆಗಿಲ್ಲ. ಅವರು ನಮ್ಮವ್ರು ಇಲ್ಲೇ ಮಗ್ಗಲ್ಕಿದ್ದವ್ರು. ಹದ್ ಕಬ್ಬು ಕಳಿಸಿದ ಹದಿನಾಲ್ಕನೇ ದಿವಸಕ್ಕೆ ಕಬ್ಬಿನ ಬಿಲ್ ಆಗಬೇಕಂತ ಸರ್ಕಾರದ ನಿಯಮ ಐತಿ, ಇವ್ರು ಸುತ್ತೋಲೆ ಐತಿ. ಇವರು ಸರ್ಕಾರದವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಏನ ಅವ್ರ ಲಾಭಿಗೆ ಮಣಿತಾರೋ ಏನು ಎಲ್ಲ ಭಾಳ ಆದ್ರೆ ನಮ್ಮ ಸರ್ಕಾರ ಏನಾರ ಹೊಕ್ಕತ್ತೆ ತಿಳ್ಕೊತಾರ. ಒಂದು ದಿವಸ ಶಿವಾನಂದ ಪಾಟೀಲ್ ಅದ್ರ ಬಗ್ಗೆ ಚಕಾಚಕ್ ಎತ್ತುದಿಲ್ಲ. ಆದ್ರೆ ನಾಳೆ ಮುಂಜಾನೆ ಹತ್ತುವರೆ ಗಂಟೆಗೆ ಇಡೀ ರಾಜ್ಯದ ಕಬ್ಬು ಬೆಳೆಗಾರರೆಲ್ಲ ಅಲ್ಲಿ ಹೋಗಿ ನಿಪ್ಪಾಣಿ ಮುಧೋಳ್ ರಸ್ತೆಯನ್ನು ಬಂದ್ ಮಾಡಕತ್ಯಾರ. ಅದಕ್ಕೆ ತಾವೆಲ್ಲ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷ ಭೇದ ಮರೆತು, ಜಾತಿ ನೀತಿಗಳನ್ನು ಮರೆತು, ನಾವೆಲ್ಲರೂ ರೈತರು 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 ಒಂದೇ ಅನ್ನುವಂಥ ಮನೋಭಾವ ಇಟ್ಕೊಂಡು ಪಕ್ಷಪಾತವಿಲ್ಲದೆ ನಿಷ್ಪಕ್ಷಪಾತದಿಂದ ಎಲ್ಲರೂ ಹೋಗಿ ಆ ಹೋರಾಟದಲ್ಲಿ ಪಾಲ್ಗೊಂಡ್ರಿ ಅಂದ್ರೆ ನಮ್ಮ ರೈತರಿಗೆ ಒಂದು ಬೆಲೆ ಸಿಗ್ತೈತೆ ಅನ್ನೋದು ಗೊತ್ತೈತಿ. ಯಾವುದೇ ಥರದ ಫ್ಯಾಕ್ಟ್ರಿ ಚಾಲೂ ಆಗ್ಬೇಕು. ಆದ್ರೆ ರೈ ಫ್ಯಾಕ್ಟ್ರಿ ಮಾಲಕರು ಕಬ್ಬಿನ ದರವನ್ನು ಘೋಷಣೆ ಮಾಡೇ ನೀವು ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತೇಳಿ ಘಂಟಾಘೋಷವಾಗಿ ಎಲ್ಲರೂ ಹೇಳ್ತಾರೆ, ಎಲ್ಲ ರೈತ ಸಂಘದವ್ರು ಹೇಳ್ತಾರೆ, ರೈತರು ಹೇಳ್ತಾರೆ. ಆದ್ರೆ ಒಳಗಿಂದೊಳಗೆ ನಮ್ಮ ರೈತರು ಏನು ಮಾಡ್ತಿರ್ತಾರೆ, ಗ್ಯಾಂಗ್ ಬಂದು ಕೂತಾವ ಸುಮ್ಮ ಕಡಿಸ್ಬಿಟ್ಟು ಹೆಂಗಾರ ಹೋಲಿಳ ಮರ ನೂರು ರೂಪಾಯಿ ಕಡಿಮೆ ಆಗೋದು ಇಂಥ ಮನೋಭಾವ ಇಡೋರು ಕೆಲವು ಮಂದಿ ಅದಾರೆ. ಮುಂದೆ ನಾಳೆ ಎಂಟ್ರಿ ಜಾಸ್ತಿ ಆಕತಿ, ನಾವು ಒಂದು ಟ್ರಿಪ್ಪಿಗೆ ಎರಡುನೂರು ಮುನ್ನೂರು ರೂಪಾಯಿ ಅಲ್ಲಿ ಕೊಟ್ಟೆ ಅಂದ್ರೆ ಅದೇ ಎರಡುನೂರು ಮುನ್ನೂರು ಇಲ್ಲ ಲಾಸ್ ಆಕತಿ ಅನ್ನುವಂಥ ಭಾವನೆ ಇಟ್ಕೊಂಡು ಸ್ವಲ್ಪ ಜನ ಒಂದು ಐದು ಪರ್ಸೆಂಟ್ ಜನ ಓಡಾಡ್ತಿರ್ತಾರೆ. ಅದಕ್ಕೆ ತಾವ್ಯಾರೂ ಕಿವಿಗೊಡದೆ ದಯಮಾಡಿ ಒಂದನೇ ತಾರೀಕು ತನಕ ಯಾರೂ ಕಬ್ಬು ಕಡಿಬೇಡ್ರಿ, ಕಬ್ಬು ಕಡಿಬೇಡ್ರಿ, ಫ್ಯಾಕ್ಟ್ರಿಗೆ ಕಳಿಸ್ಬೇಡ್ರಿ. ಇಲ್ಲೇ ನಾಳೆ ಯು ಕೆ ಪಿಗೆ ನಾಳೆ ಹತ್ತುವರೆಗೆ ನಮ್ಮ ಕೋಲಾರ ಯು ಕೆ ಪಿಗೆ ಬಂದ್ ಮಾಡ್ತಾರೆ. ರೈತ ಸಂಘದವರೆಲ್ಲ ಈಗಾಗಲೇ ಮೆಸೇಜ್ ಕೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಕೊಟ್ಟಿದ್ದಾರೆ, ಎಲ್ಲರಿಗೂ ಮನವಿ ಕೊಟ್ಟರೆ. ಅದಕ್ಕೆ ನಾಳೆ ರಸ್ತೆ ಬಂದ್ ಮಾಡೋದೈತಿ. ತಾವೆಲ್ಲ ಇದ್ದಂಥ ರೈತರು ನಾಳೆಗೆ ಎಲ್ಲರೂ ಒಕ್ಕಟ್ಟಿನಿಂದ ಒಂದು ಹೋರಾಟ ಮಾಡಿದ್ರೆ ಅದಕ್ಕೊಂದು ಬೆಲೆ ಸಿಗ್ತೈತಿ. ನಾವು ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ಎಸ್ ಆರ್ ಪಾಟೀಲ್ ಇವತ್ತು ಕ್ಯಾರಿಯರ್ ಪೂಜಾಲಿ ಹೊಕ್ಕಿರ್ತೇವೆ. ಯಾಕಂದ್ರೆ ನಾವು ಮೊದಲಿಂದ ನಾವು ಕಬ್ಬಲ್ಲಿ ಹೊಕ್ಕಿದ್ದಿಲ್ಲ. ಈಗ ರೈತ ಸಂಘದವರು ನಮ್ಮ ಸಮೀಪದಾಗ ಈ ಹುಟ್ಕೊಂಡಾರ, ಮೊದಲು ಇದ್ದಿದ್ದಿಲ್ಲ. ಆ ಕಡೆ ದೂರನವ್ರು ಇದ್ದರು, ಬೆಳಗಾವ್ ಮುಧೋಳ ಮಾಲಿಂಗ್ಪುರದವ್ರದ್ದೇ ನಾವು ಸಪೋರ್ಟ್ ಇತ್ತು. ಇವತ್ತು ಇವರು ಒಂದು ಒಳ್ಳೆಯ ಒಂದು ನಿರ್ಧಾರ ತೊಗೊಂಡು ಒಂದು ಹೋರಾಟ ಮಾಡಕತ್ತಾರ. ಆದ್ರೆ ನಾವು ಮೊದಲಿಂದ ಬಂದವರು ಅವಿನಾಭಾವ ಸಂಬಂಧದಿಂದ ಅಲ್ಲಿ ಹೊಕ್ಕೇವಿ. ನಾನು first factory G B meeting ಹೋದಾಗ ಸಹಿತ ನಾನು ಹೇಳೀನಿ, ಇಪ್ಪತ್ತ್ಮೂರು ವರ್ಷ ಆಯ್ತು ನೀವು ಹೇಳ್ದಂಗೆ ಕೇಳಿ, ಈ ವರ್ಷ ನಮ್ಮ ಬಿಲ್ ಹೆಚ್ಚಿಗೆ ಕೊಡಲೇಬೇಕು ಅಂತ. ಅವತ್ತು ಮೊನ್ನೆ ಎಸ್ ಆರ್ ಪಾಟೀಲ್ರು ಕ್ಯಾರಿಯರ್ ಪೂಜಾ ದಿವಸ ಸ್ಪಷ್ಟವಾಗಿ ಹೇಳಿದ್ರು, ಇಲ್ಲ ಸುತ್ತಮುತ್ತ ನಮ್ಮ ಫ್ಯಾಕ್ಟ್ರಿ ಅವ್ರು ಏನೇನು ಎಷ್ಟು ಬಿಲ್ ಕೊಡ್ತಾರೋ ಅಷ್ಟು ಬಿಲ್ ನಾವು ಕೊಡ್ತೇವೆ, ಈ ಸಲ ಅವ್ರದ್ದು ಎರಡನೇ ಯೂನಿಟು ಚಾಲು ಆಗೈತೆ ಒಂದು ರನ್ನ, ಅದಕ್ಕೆ ಅಷ್ಟು ಕೊಡ್ತೇವೆ, ನೀವೇ ಹೇಳ್ರಿ ಅಂದ್ರೆ. ನಾನು ಹೇಳೋದಕ್ಕಿಂತ ನಾಳೆ ನೀವು ಹೇಳಬೇಕು, ಫಸ್ಟ್ ನೀವು ಹೇಳಿದ ನಡಿತೈತೆ ಅಂದಾಗ ಸನ್ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕಂಥ ಎಸ್ ಆರ್ ಪಾಟೀಲ್ರು ತಾವಾಗ ಎಲ್ಲ ರೈತ ವರ್ಗಕ್ಕೆ, ಕೂಡಿದ ರೈತ ವರ್ಗಕ್ಕೆ ಹೇಳಿದ್ರು, ಒಂದು ಮೆಸೇಜ್ ಕೊಟ್ಟರು. ನಮ್ಮ ಸುತ್ತಮುತ್ತ ಹಳ್ಳಿಯವರು ಎಲ್ಲ ಸುತ್ತಮುತ್ತ ಫ್ಯಾಕ್ಟ್ರಿಯವ್ರು ಏನು ರೇಟ್ ಕೊಡ್ತಾರೋ ಆ ರೇಟ್ ನಾನು ಕೊಡ್ತೀನಿ, ದಯಮಾಡಿ ಎಲ್ಲರೂ ಒಳ್ಳೆಯ ಕಬ್ಬನ್ನು ಕೊಟ್ಟು ಫ್ಯಾಕ್ಟ್ರಿ ಜೊತೆ ಒಡನಾಟ ಇಟ್ಕೋರಿ ಅಂತೇಳಿ ಒಂದು ಸೂಚನೆಯನ್ನು ಕೊಟ್ಟಾಗ ಎಲ್ಲರೂ ಹರ್ಷ ವ್ಯಕ್ತಪಡಿಸಿ ಎಸ್ ಆರ್ ಪಾಟೀಲ್ ಯಾವಾಗಲೂ ಕಮ್ಮಿನೇ ಕೊಟ್ಟರೆ ಇಲ್ಲ ಅಂತ ಹೇಳಿದ್ರೆ ಯಾವತ್ತು ಕಡಿಮೆ ಒಂದು ನೂರು ರೂಪಾಯಿ ಕಡಿಮೆ ಕೊಡ್ತಾರೆ. ಕಾಟಾದಲ್ಲಿ ಕರೆಕ್ಟ್ ಬೇಕಾದ ತೂಕ ಮಾಡ್ಕೊಂಡು ಬರ್ರಿ, ಒಂದು ಕ್ವಿಂಟಲ್ ಕಡಿಮೆ ಆದ್ರೆ ನನಗೆ ಏನು ಪನಿಷ್ಮೆಂಟ್ ಕೊಡ್ತಾರೆ ಕೊಡ್ರಿ ಅಂತ ಅವ್ರು ಹೇಳ್ಕೊತ ಬಂದಾರ. ಈ ಕಳ್ಳ ದಾರಿಯಿಂದ ಬಂದು ಕರ ಕಾಟವನ್ನು ಹಾಕಕ್ಕಾದ್ರೆ ನಂಬರ್ ಚೇಂಜ್ ಮಾಡೋಕೆ ಕೆಲವೊಂದು ಅದು ಯಾರೋ ಮಹಾರಾಷ್ಟ್ರದಲ್ಲಿ ಇದಾನಂತ ಒಬ್ಬ ಅದನ್ನೆಲ್ಲ ಮಾಡಕ್ಕೆ ಬಂದಾರ. ಅವ್ರ ಕಡೆ ಬಂದಾಗ ಸಹಿತ ಅವ್ರನ್ನ ಹೊರಗಡೆ ಒಂದು ಕಪ್ ಚಾ ಕೊಡಬೇಡ್ರಿ, ಒದ್ದು ಹೊರಗೆ ಹಾಕ್ರಿ ಅಂತ ನಮ್ಮ ಮುಂದೆ ಹೇಳಿದ್ದು ನಮ್ಗೆ ಉದಾಹರಣೆ ಐತೆ ಎಸ್ ಆರ್ ಪಾಟೀಲ್ ಬಗ್ಗೆ. ನಾವು ಕಾಟದ ಬಗ್ಗೆ ಹೇಳೋದಂದ್ರೆ. ಆದ್ರೆ ನಮ್ಮ ರೈತರು ಅದನ್ನು ಯಾರು ವಿಚಾರ ಮಾಡೋದಿಲ್ಲ, ಮಗ್ಲು ಏನು ಕೊಟ್ಟಾನ ಅದನ್ನು ಕೊಡು, ನೀ ಏನಾರ ಮಾಡಂತಾರೆ. ಅದಕ್ಕೆ ಅವರು ಒಂದು ನಿಷ್ಪಕ್ಷ ಹೇಳಿದ್ರೆ ಈ ಸಲ ಫ್ಯಾಕ್ಟ್ರಿ ಚಾಲು ಆದ ಚಾಲು ಕಬ್ಬು ಕಳಿಸಿದ ಹದಿನೈದು ದಿವಸದಾಗ ಬಿಲ್ ಹಾಕೊಂಡು ಮಂದಿ ಜೊತೆನ ಮಂದಿ ಕೂಡ ಇರೋನು, ಮಂದಿ ಕೊಟ್ಟ ಬಿಲ್ ಕೊಡೋಣ ಅಂತ ಅವ್ರು ಹೇಳ್ಯಾರ. ಅದಕ್ಕೆ ತಾವು ಯಾರೂ ಅನಿತಾ ಭಾವಿಸ್ಬೇಡ್ರಿ. ಈ ಫ್ಯಾಕ್ಟ್ರಿಗೆ ಕಬ್ಬು ಕೊಟ್ರೆ ಆದ್ರೆ ಕೊಡೋದು ಮಾತ್ರ ಚಾಲು ಆಗೋದು ಮಾತ್ರ ಕಬ್ಬಿನ ಬಿಲ್ಲ ಘೋಷಣೆ ಆದಮೇಲೆ ಚಾಲು ಮಾಡೋದು ಅಂತ ಒಂದು ಥರ ಹೊಡೆದೀವಿ. ಅದಕ್ಕೆ ಎಲ್ಲರೂ ರೈತರು ಒಕ್ಕಟ್ಟಾಗಿ ಇನ್ನೊಂದು ಎರಡು ದಿವಸ ತಾಳಿರಿ, ಇನ್ನೊಂದು ಎರಡು ದಿವಸ ತಾಡ್ರಿ. ಇವರು ಮೂರು ಸಾವಿರದ ಎರಡು ನೂರ ಹನ್ನೊಂದು ರೂಪಾಯಿ ತಳಗಿನವ್ರು ಎಫ್ ಆರ್ ಪಿ ಬಂದದಕ್ಕೆ ನಾವು ಕೊಟ್ಟೇ ಕೊಡ್ತೀವಿ ಅಷ್ಟೆಲ್ಲ ರೈತರಿಗೆ ಅಂತ ಹೇಳಿದಾಗ ಈಗಾಗಲೇ ನೈನಾಗಿರಿ ಫ್ಯಾಕ್ಟ್ರಿ ಪ್ಯಾರಿ ಅದೊಂದೇ ಚಾಲು ಐತಿ. ಈ ಕಡೆ ನಮ್ಮ ಭಾಗದಾಗ ಯಾವ ಚಾಲು ಇಲ್ಲ. ಅದಕ್ಕೆ ಬಸವೇಶ್ವರದವರು ಇರಲಿ, ಇವತ್ತು ಯಾರೋ ನೀರಾಟ ಎಲ್ಲ ಫ್ಯಾಕ್ಟ್ರಿಗಳು ಏನು ಒಂದು ರೇಟ್ ನಿರ್ಣಯ ಮಾಡ್ತಾವೆ. ನಂದು ಯಪ್ಪ ಕಬ್ಬಿನ ಹಾಲಿನ ರಿಕವರಿ ಕಡಿಮೆ ಐತಿ, ನಾ ಕಡಿಮೆ ಕೊಡ್ತೀನಿ, ನಾ ಹೆಚ್ಚು ಕೊಡ್ತೀನಿ ಐತಿ ಇಲ್ಲ. ಎಲ್ಲರೂ ಕೊಡೋದು ಕೊಡೋದು ಕಬ್ಬು ಒಂದೇ ಎಲ್ಲ ಕಡೆ ಕೊಡ್ತೇವೆ ನಾವು. ಅಲ್ಲೇ ನಿಮ್ಗೆ ಅಟ್ಟ ಕೊಡಂಗಿಲ್ಲ, ನಿಮ್ಗೆ ನಿಮಗೆ ಕೊಡಂಗಿಲ್ಲ, ಎಲ್ಲರಿಗೂ ಒಂದೇ ಸರಿಯಾದ ಕಬ್ಬು ಕೊಡ್ತೇವೆ. ಎಲ್ಲ ರೈತರಿಗೆ ಯೋಗ್ಯವಾದಂಥ ನೀವೇನು ಕಡಿಯೋದು ಕಟಾವು ಬಿಲ್ಲು ಮತ್ತು ಸಾಗಾಣಿಕೆ ಬಿಲ್ನಾಗ ಏನು ಮೋಸ ಮಾಡ್ತೀರಿ ಅದನ್ನು ದಯಮಾಡಿ ತೆಗೆದು ತೆಗೆದು ಇದನ್ನು ಕೊಡುವಂಥದ್ದು ಮಾಡಿರಿ. ಇನ್ನೂ ಒಂದು ಸೆಂಟ್ರಲ್ ಗೌರ್ಮೆಂಟ್ ನೀವು ಎಥೆನಾಲ್ ಮಾಡ್ಬೋದು, ನೀವು ಕರೆಂಟ್ ಉತ್ಪನ್ನ ಮಾಡ್ಬೋದು, ಮಳ್ಳಿ ಗೊಬ್ಬರ ಮಾರ್ಬೋದು, ನೀವೇನೋ ಎಥೆನಾಲ್ ಮಾಡ್ಬೋದು, ಸುಮಾರು ಪ್ರಾಡಕ್ಟ್ಗಳು ಏನು ಬರ್ತಾವೆ ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ರೈತರಿಗೆ ಕೊಟ್ಟು ಮೂವತ್ತು ನೀವು ಫ್ಯಾಕ್ಟ್ರಿಯವ್ರು ತೊಗೊಳತ್ತೇಳಿ ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಐತಿ. ಪುಣ್ಯಾತ್ಮರೇ, ಅದನ್ನು ಅದನ್ನು ನಮಗೇನು ತೋರಿಸೋದೇ ಇಲ್ಲ. ನೀವು ಒಂದು ದಿವಸ ಅದರದ್ದು ಲೆಕ್ಕ ಹಾಕಂಗಿಲ್ಲ. ನಾವು ಈಗ ಕಬ್ಬು ಕೊಡಕ್ಕೆ ಹತ್ತಿದೇವು ಅಂದ್ರೆ ಒಂದು ಟನ್ ಕಬ್ಬಿಗೆ ಒಂದು ಕ್ವಿಂಟಲ್ ಇಪ್ಪತ್ತು ಕಿಲೋ ಸಕ್ಕರೆ ಬರ್ತೈತೆ. ನೀವು ಒಂದು ಕ್ವಿಂಟಲ್ ಇಪ್ಪತ್ತು ಕಿಲೋ ಸಕ್ಕರೆ ಬಂದಾಗ ಅದರಿಂದ ಮಳ್ಳಿ ನಲ್ವತ್ತು ಲೀಟ್ರ್ ಮಳ್ಳಿ ಬರ್ತದೆ, ಸ್ಪಿರಿಟ್ ಬರ್ತೈತಿ. ಒಂದು ಲೀಟ್ರ್ ಸ್ಪಿರಿಟ್ನಲ್ಲಿ ಸುಮಾರು ನೀವು ನೂರು ಲೀಟ್ರ್ ಸೆರೆ ತಯಾರು ಮಾಡ್ತೀರಿ, ಸೆರೆ ತಯಾರು ಮಾಡ್ತೀರಿ. ಅದ್ರ ಇಂಟು ನಲ್ವತ್ತು, ಒಂದು ಎಕರೆಗೆ ನಲ್ವತ್ತು ಟನ್ ಕಬ್ಬು ಬೆಳೆದೇವು ತಿಳ್ಕೊಂಡ್ರಿ ಅಂದ್ರೆ ಒಂದು ನಲ್ವತ್ತು ಟನ್ನಿಗೆ ನಲವತ್ತು ಲಕ್ಷ ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗತ್ತೆ. ಪುಣ್ಯಾತ್ಮ ಸಿದ್ದರಾಮಯ್ಯ ಅದನ್ನು ಸ್ವಲ್ಪ ಯೋಚನೆ ಮಾಡ್ರೆ. ಸೆರೆದಿಂದ ನಡೆದೈತೆ ಅಂತ ಹೇಳ್ತೀವಿ. ಸೆರೆ ತಯಾರು ಮಾಡಾಕಿ ಯಾರು ಕೊಡ್ತಾರ?
ನಿಮ್ಮ ಬ್ರ್ಯಾಂಡಿ ಬೀರ್ಗಳನ್ನ ತಯಾರು ಮಾಡಕ್ಕೆ ಯಾರು ಕೊಡ್ತಾವ? ಒಬ್ಬ ರೈತನ ಕೊಡ್ತಾನೆ. ರೈತನ ದಿಂದ ಬರೋದು ಮೇಟಿಂದಲೇ ರಾಟಿ ಅಂತ ಏನು ಹೇಳಾರಲ್ಲ, ಆ ಸ್ಪಿರಿಟ್ದಿಂದ ಬರ್ತೈತಿ. ಒಂದು ಎಕರೆಗೆ ನಲವತ್ತು ಲಕ್ಷ ನಿನ್ನ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಲಾಭ ಆಕೈತಿ ಒಬ್ಬ ರೈತನಿಂದ. ಅದಕ್ಕೆ ಆ ರೈತರ ಬಗ್ಗೆ ಸ್ವಲ್ಪ ಈ ಕಡೆ ಗಮನ ಇಲ್ಲ ನಿಮಗೆ. ಕಬ್ಬು ಎಲ್ಲಿ ಬೆಳೀತಾರ ಗೊತ್ತಿಲ್ಲ ಪುಣ್ಯಾತ್ಮನಲ್ಲಿ, ಭಾಳ ಆದ್ರೆ ಭತ್ತ ರಾಗಿ ಬೆಳ್ಕೊಂಡು ಕುಂದ್ರವ್ರು ನೀವು. ಮಂಡ್ಯ ಮಂಡ್ಯದಾಗೂ ಸಾಕಷ್ಟು ರೈತರು ಒದ್ದಾಡ್ತಾರೆ, ಹಾವೇರಿಯಲ್ಲಿ ಮಾಡ್ತಾರೆ. ನಮ್ಮ ಅತಿ ನಮ್ಮ ಬೆಳಗಾವಿ ಜಿಲ್ಲೆ, ನಮ್ಮ ರಾಜ್ಯದೊಳಗಂದ್ರೆ ಬಿಜಾಪುರ, ಬಾಗಲಕೋಟೆ, ಇವು ಮೂರು ಜಿಲ್ಲೆ ಅತಿ ಹೈಯೆಸ್ಟ್ ಕಬ್ಬು ಬೆಳೆಯುವಂಥ ಜಿಲ್ಲೆಗಳದಾವ. ಅದಕ್ಕೆ ರೈತರ ಒಂದು ವೇಳೆ ಕಬ್ಬು ಸ್ಪಿರಿಟ್ ಮಾಡಲಾರ್ದ, ಮತ್ತೊಂದು ಎಥೆನಾಲ್ ಮಾಡಲಾರ್ದ ನೀವು ಬಿಟ್ಟೆವಂದ್ರೆ ನಿಮ್ಮದು ಸರ್ಕಾರನ ನಡೆಯುವುದಿಲ್ಲ. ಅದಕ್ಕೆ ರೈತರ ಬಗ್ಗೆ ಕಾಳಜಿ ಇಟ್ಕೊಂಡ ಸಿದ್ದರಾಮಯ್ಯ ಸಾಹೇಬರಾಗಲಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಲಿ, ನೀರ ಕಬ್ಬು ಮತ್ತು ಸಕ್ಕರೆ ಅಭಿವೃದ್ಧಿ ಸಹಕಾರ ಮಂಡಳದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ shivanand patil ಆಗಲಿ, ಸ್ವಲ್ಪ ರೈತರ ಬಗ್ಗೆ ಗಮನದಲ್ಲಿಟ್ಟುಕೊಂಡು ಮಾಡಿದ್ರಂದ್ರೆ ಮುಂದಿನ ನಿರ್ಮಾಣದಲ್ಲಿ ನಿಮಗೆ ಗೌರವ ಸಿಗ್ತೈತಿ. ಇಲ್ಲ ಅಂದ್ರೆ ಇದೊಂದು ಸಲ ಏನೋ ನೂರ ಮೂವತ್ತ್ನಾಲ್ಕು ಮೂ ನಲ್ವತ್ತು ನೂರ ನಲ್ವತ್ತು ಹೆಂಗೋ ಮಾಡಿ ಗ್ಯಾರಂಟಿ ಗೋಲ್ಡ್ ಗ್ಯಾರಂಟಿ ಮಾಡಿ ನೀವು ಸರ್ಕಾರ ರಚನೆ ಮಾಡಿರಿ. ಮುಂದೊಂದು ದಿವಸ ನಿಮ್ಮ ಸರ್ಕಾರ ಸರ್ಕಾರ ಮೂವತ್ತ್ನಾಲ್ಕಕ್ಕೂ ನಿಲ್ಲಿಲ್ದಂಗೆ ಆಕತಿ. ಹಿಂದಕ್ಕೆ ಆಗೈತಿ ನಿಮ್ಗೆ, ಹಿಂದಿನ ಸಲ ಆಗೈತಿ, ಆದ್ರೆ ಮರ್ತೀರಿ ಈಗ ಮತ್ತೆ. ಯಾಕಂದ್ರೆ ಮನುಷ್ಯಾಗ ಬಿದ್ದಾಗ ಪೆಟ್ಟು ಬರ್ತೈತಿ, ಮೊದಲು ಗೊತ್ತಾಗೋದಿಲ್ಲ, ಬಿದ್ದ ಮೇಲೆ ಗೊತ್ತಾಕೈತಿ ನಿಮ್ಗೆ. ಅದಕ್ಕೆ ದಯಮಾಡಿ ನಿಮ್ಮ ಸರ್ಕಾರದೊಳಗೆ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಐದು ವರ್ಷ ಡಿ ಕೆ ಶಿವಕುಮಾರ್ ಕೊಡ್ತಾರೆ ಎಲ್ಲ ಜನ ಹೇಳ್ತಾರೆ. ಆದರೆ ಐದು ವರ್ಷ ನಾನಾ ಅಂತ ಹೇಳ್ಕೊತ ಬಂದು ಅದು ಏನಾರ ಮಾಡಿ ನಿಮ್ಮ ಸರ್ಕಾರದ ಏನಾರ ಇರಲಿ, ಆದ್ರೆ ನಮ್ಮ ರೈತರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ನಮ್ಮ ರೈತರಿಗೆ ಒಂದು ಯೋಗ್ಯವಾದ ದರವನ್ನು ಕೊಟ್ಟ ನಿಮ್ಮ ಮೆಚ್ಚುಗೆಗೆ ಪಾತ್ರ ಆಗ್ರಿ, ನಿಮ್ಮ ಕೃತಜ್ಞತೆ ಹೇಳ್ತಾರೆ ನಮ್ಮ ರೈತರು. ಇಲ್ಲಿಕಂದ್ರೆ ಮುಂದೊಂದು ದಿವಸ ಬೆಳಗಾವಿ ಜಿಲ್ಲೆ ಬಿ ಅತಿ ಹೆಚ್ಚಂದ್ರೆ ಉತ್ತರ ಕರ್ನಾಟಕದಿಂದ ನಿಮಗೆ ಸೀಟ್ಗಳು ಹೆಚ್ಚು ಬರ್ತಾವೆ, ನಿಮ್ದು ನಿಮ್ಮ ಸುತ್ತಮುತ್ತ ಎಲ್ಲಿ ಬರೋದಿಲ್ಲ. ಅದನ್ನು ಸ್ವಲ್ಪ ಅರ್ಥ ಗಮನದಲ್ಲಿ ಇಟ್ಕೊಂಡು ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೆಂಟು ಜ ತಾಲೂಕು ಹದಿನೆಂಟು ಎಮ್ ಎಲ್ ಎಗಳು ಇರ್ತಾರೆ, ಇಲ್ಲಿ ನಮ್ಮಲ್ಲಿ ಬಿಜಾಪುರ ಬಾಗಲಕೋಟೆಯಲ್ಲಿ ಇರ್ತಾರೆ. ಇವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾಗ ನಿನ್ನ ಸರ್ಕಾರ ರಚನೆ ಮಾಡೋಕ್ಕಾಗತ್ತಿ, ಇವ್ರ ಬೆಂಬಲಿಂದ ನಿಮ್ಗೆ ಆಗೋದಿಲ್ಲ. ಒಂದು ವೇಳೆ ಇದನ್ನ ಮಾಡೋದ ಕರೆ ಆತಂದ್ರೆ ನಮಗೆ ಉಮೇಶ್ ಕತ್ತಿ ಅವ್ರು, ನಾವು ದಿವಂಗತ ಉಮೇಶ್ ಕತ್ತಿ ಅವ್ರು ನೆನೆಸ್ಬೇಕಾಗತ್ತಿ. ಉತ್ತರ ಕರ್ನಾಟಕವನ್ನು ಸೆಪ್ರೇಟ್ ಮಾಡ್ಕೋಬೇಕಂತ ಹೇಳಿದಂಥ ಏಕೈಕ ವ್ಯಕ್ತಿ ಅವ ಭಗವಂತ. ಅವನ್ನ ಭಾಳ ದಿವಸ ಇಲ್ಲಿ ಇಡಲಿಲ್ಲ. ಈಗ ಮತ್ತೆ ಅವ್ರ ತಮ್ಮಾರ ಆಗಲಿ ರೆಡಿ ಮಾಡಿ ರೆಡಿ ಆಗ್ಯಾರಲ್ಲಿ ಲಕ್ಷ್ಮಣ್ ಸವದಿಯವರು, ರಮೇಶ್ ಕತ್ತಿಯವರು ಅದಾರ. ಈಗ ಅವರೆಲ್ಲ ಕೂಡಿ ಮತ್ತು ಪ್ರತ್ಯೇಕ ರಾಜ್ಯವನ್ನು ನಾವು ಬೇಡಬೇಕಾಕತಿ. ರೈತ ಸಂಘದಿಂದ ಮೊದಲನ್ನ ಹೋರಾಟ ಮಾಡಿ ಈಗ ಹೆಂಗೆ ತೆಲಂಗಾಣ, ಸೀಮಾಂಧ್ರ, ಆಂಧ್ರದವ್ರು ಮಾಡ್ಕೊಂಡ್ರೆ ಹಂಗೆ ನಾವು ಉತ್ತರ ಕರ್ನಾಟಕದ ರಾಜ್ಯವನ್ನು ಸೆಪ್ರೇಟ್ ಕೇಳಬೇಕಾಗೈತಿ. ಹೆಚ್ಚಿನ ಲಾಭ ಬರೋದು ನಿಮ್ಮ ಸರ್ಕಾರ ನಡೆಯೋಕೆ ನಮ್ಮ ಉತ್ತರ ಕರ್ನಾಟಕ ಫ್ಯಾಕ್ಟ್ರಿಗಳಿಂದ ಅಂಥೇಳಿ ನಿಮ್ಮ ಮಾತು ಹೇಳ್ತೀವಿ. ಮುಂದಿನ ದಿನಮಾನದಲ್ಲಿ ನೀವು ಇದೇ ರೀತಿ ಒಂದು ಮೊಂಡತನ ಮಾಡಿದ್ರಿ ಅಂದ್ರೆ ನಾವು ಪ್ರತ್ಯೇಕ ರಾಜ್ಯವನ್ನು ಮಾಡಲಿಕ್ಕೆ ನಾವೇ ಮುಂದೆ ನಿಂತು ಮುಂಚೂಣಿಯಲ್ಲಿ ಒಂದು ಹೋರಾಟಕ್ಕೆ ಇಳಿತೀವಿ ಅಂಥೇಳಿ ಒಂದೆರಡು.
ಹಬ್ಬಗಳ ಪ್ರಯುಕ್ತ ಪ್ಯಾಜಿಯೋ ಆಪೆ ಶೋರೂಮ್ನಲ್ಲಿ ಭವ್ಯ ಮಾರಾಟದ ಸಂಭ್ರಮ. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನೆಚ್ಚಿನ ಉತ್ಕೃಷ್ಟ ಉತ್ಕೃಷ್ಟ ಹೊಂದಿದ ಪ್ಯಾಜಿಯೋ ಆಟೋ ರಿಕ್ಷಾ ಮತ್ತು ಗೂಡ್ಸ್ ವಾಹನ ಎಲ್ಲರ ಮನಸೆಳೆಯುವಂತೆ ಮಾಡಿದಂತಹ ಪ್ಯಾಜಿಯೋ ಎಪೆಯ ಮೂರು ಚಕ್ರಗಳ ವಾಹನಗಳು ಹಬ್ಬಗಳ ನಿಮಿತ್ತವಾಗಿ ರೋಹನ್ ಮೋಟಾರ್ಸ್ ಶೋರೂಮ್ನಲ್ಲಿ ಭವ್ಯ ಮಾರಾಟದ ಸಂಭ್ರಮ.
Vijayapura ನಗರದ ಇಂಡಿ ರಸ್ತೆ ಬೈಪಾಸ್ನಲ್ಲಿ ಇರುವಂತಹ ಪ್ರಸಿದ್ಧ ರೋಹನ್ ಮೋಟಾರ್ಸ್ ಪ್ಯಾಜಿಯೋ ಅಪೆ ಶೋರೂಮ್ ಪ್ಯಾಜಿಯೋ ವೆಹಿಕಲ್ ಖರೀದಿ ಜೋರಾಗಿ ನಡೆದಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲಿ ಅಂತ ರೋಹನ್ ಮೋಟಾರ್ಸ್ ಅವರ ಅಪೇಕ್ಷೆ. ಪ್ಯಾಜಿಯೋ ಅಪೆಯ ವಿವಿಧ ಮಾಡೆಲ್ಗಳು ಅಂದ್ರೆ Piaggio Ape E City, F X Max, Ape E City Ultra, three wheeler cargo vehicle Ape X L C H D, Ape Auto Classic, Ape Metro, Ape N X T plus Auto, Ape X L C A Classics ಮತ್ತು Ape E X L C A three wheeler cargo vehicle ಸಂಚಾರ ಹಾಗೂ ಕಮರ್ಷಿಯಲ್ ವೆಹಿಕಲ್ ಪ್ಯಾಜಿಯೋ ಎಪೆಯ ವಿವಿಧ ಮಾಡೆಲ್ಗಳ ವಾಹನ ಲಭ್ಯವಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲು ಮನವಿ. Also cash discount on diesel vehicles, cash discount on C N G and L P G, free one year A M C, free insurance on all models vehicles, G S T benefit available and exchange bonus here. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೊನ್ನೆ ಒಂಬತ್ತು ಒಂಬತ್ತು ಒಂದು ಆರು ಆರು ನಾಲ್ಕು ಎಂಟು ಮೂರು ಆರು ಮೂರು. ನಮ್ಮ ಶೋರೂಮ್ ಸ್ಥಳ ರೋಹನ್ ಮೋಟಾರ್ಸ್, ಇಂಡಿ ಬೈಪಾಸ್, ಮಹಾಲ ಭಾಗಾಯತ್ ಗಾಯತ್, N H thirteen Solapur Chitradurga highway, ಇಂಡಿ ರಸ್ತೆ, vijayapura.